ದೊರೆಯ ಕಿರಿಮಗಳು ಸುರವನ್ನೇ ತೋಟಕ್ಕೆ ಗೆಳತಿಯರೊಂದಿಗೆ ಬಂದು ಅತ್ತಿಗೆಯನ್ನು ಹೂವಿನ ಗಿಡ ಮಾಡಿ ಹೂವನ್ನು ಅಡ್ಡಾದಿಡ್ಡಿಯಾಗಿ ಕೂದು ಸರಿಯಾದ ಕ್ರಮದಲ್ಲಿ ನೀರು ಹಾಕದೆ ಅವಳು ಅರ್ಧಂಬರ್ಧ ಮನುಷ್ಯರಾದಳು. ಮುಂದೆ ಏನಾಯಿತು ಇವಾಗ ನೋಡಿ. ಆಕೆ ಮರಳಿ ಮನುಷ್ಯಳಾದಳು. ಆದರೆ ಅವಳು ಮನುಷ್ಯಳಾದಾಗ ಕೈಯಿಲ್ಲದ ಕಾಲಿಲ್ಲದ ಅರ್ಧಂಬರ್ಧ ದೇಹವಾಗಿತ್ತಳು. ಅವಳಿಗೆ ಮೈಯೆಲ್ಲ ಗಾಯವಾಗಿತ್ತು. ಆ ಸಮಯಕ್ಕೆ ಮಳೆ ಬೇರೆ ಜೋರಾಗಿತ್ತು. ಜೋರಾಗಿ ಗುಡುಗು ಮಿಂಚು ಬರುತ್ತಿತ್ತು. ಆಕೆ ಆ ಮಳೆಯ ನೀರಿನಲ್ಲಿ ತೇಲಿಕೊಂಡು ಹೋದಳು. ಅವಳು ತೇಲುತ್ತಾ ಅಲ್ಲಿ ಒಂದು ಮೂಲೆಯಲ್ಲಿ ಹೋಗಿ ಬಿದ್ದಳು.
ಅಮ್ಮ, ಅಯ್ಯೋ, ಏನಾಯ್ತು ನನ್ಗೆ?
ಎಂದು ಹೂವಾದ ಹುಡುಗಿ ನರಳುತ್ತಾ ರಾತ್ರಿಯೆಲ್ಲ ಅಲ್ಲೇ ಬಿದ್ದಿದ್ದಳು. ಅವಳ ಪರಿಸ್ಥಿತಿ ನೋಡಿದರೆ ಎಂಥವರಿಗೂ ಕರುಣೆ ಬರುತ್ತಿತ್ತು. ಬೆಳಗ್ಗೆ ಆಯಿತು. ಆ ರಸ್ತೆಯಲ್ಲಿ ತುಂಬಾ ಗಾಡಿಗಳು ಬರುತ್ತಿದ್ದವು. ಆಗ ಅಲ್ಲಿ ಒಬ್ಬ ಗಾಡಿಯಲ್ಲಿ ಬರುವಾಗ ಅವನಿಗೆ ಯಾರು ನರಳುತರ ಕೇಳಿಸುತ್ತೆ.
ಅಮ್ಮ, ಅಯ್ಯೋ, ಏನಾಯ್ತು ನನ್ಗೆ?
ಯಾರು ಈ ರೀತಿ ನರಳುತ್ತಿದ್ದಾರೆ? ಯಾರ್ ಕಾಣ್ತಾನೆ ಇಲ್ವಲ್ಲ?
ಎಂದು ಗಾಡಿಯಿಂದ ಇಳಿದು ಸುತ್ತ ನೋಡುತ್ತಾನೆ. ಅವನಿಗೆ ಒಂದು ಮೂಲೆಯಲ್ಲಿ ಯಾರೂ ಇರೋ ತರ ಕಾಣುತ್ತೆ. ಹೋಗಿ ನೋಡುತ್ತಾನೆ.
ಅಯ್ಯೋ, ಮನುಷ್ಯ ಕಣಪ್ಪ!
ಎಂದು ಹೇಳುತ್ತಾನೆ. ಅವಳು ಹೇಗಿದ್ದಳು ಎಂದರೆ ಕೈಕಾಲಿ ಇಲ್ಲ, ಮೈ ಮೇಲೆ ಸರಿಯಾಗಿ ಬಟ್ಟೆ ಇಲ್ಲ, ಒಳ್ಳೆ ಮಾಂಸದ ಉಂಡೆ ತರ ಕಾಣ್ತಾ ಇದ್ಲು. ಮುಖ ಒಂದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಗಾಡಿಯವನು ತನ್ನ ವಸ್ತ್ರವನ್ನ ಹಾಕಿ ಗಾಡಿ ಮೇಲೆ ಕೂರಿಸಿಕೊಂಡು ಮುಂದೂರಿನ ಒಂದು ಹಾಳು ಮಂಟಪದಲ್ಲಿ ಗಾಡಿ ನಿಲ್ಲಿಸಿ ಅವಳನ್ನ ಮಂಟಪದಲ್ಲಿಟ್ಟು ಹೀಗೆ ಹೇಳಿದ.
ಯಾರಾದ್ರೂ ಅಣ್ಣ ನೀರ್ ಕೊಟ್ರೆ ಜೀವ ಉಳ್ಸ್ಕೋ. ನನ್ನಿಂದ ಇದೊಂದೇ ಸಹಾಯ ಮಾಡ್ಲು ಸಾಧ್ಯ.
ಎಂದು ಹೇಳಿ ಹೊರಟು ಹೋದನು. ಇತ್ತ ನಿಜವಾದ ಸಂಗತಿ ತಿಳಿಯದೆ ದೊರೆಯ ಮಗ ಬೇಜಾರಾಗಿ ಮಾರುವೇಷ ಧರಿಸಿ ದೇಶಾಂತರ ಹೊರಟ. ಅಚ್ಚರಿ ಸಂಗತಿ ಏನೆಂದರೆ, ಮೈಯೆಲ್ಲ ಗಾಯವಾಗಿ ಅರ್ಧಂಬರ್ಧ ದೇಹವಾಗಿದ್ದ ಹೂವಾದ ಹುಡುಗಿಯು ತನ್ನ ಗಂಡನ ದೊಡ್ಡಕ್ಕನನ್ನು ಮದುವೆ ಮಾಡಿಕೊಟ್ಟಿದ್ದ ಪಟ್ಟಣದಲ್ಲಿ ಬಿದ್ದಿದ್ದಳು.
ಆ ಪಟ್ಟಣದ ರಾಣಿಯ ದಾಸಿಯರು ಪ್ರತಿದಿನ ನೀರಿಗೆ ಹೋಗಿ ಬರುತ್ತಿದ್ದರು. ಒಂದು ದಿನ ಅವರು ನೀರು ತೆಗೆದುಕೊಂಡು ಬರಲು ಹೋಗುವಾಗ ಅವಳನ್ನು ನೋಡಿಕೊಂಡು ಹೋದರು. ಅವರಿಗೆ ಯಾರೋ ಗೊತ್ತಿರಿರೋರನ್ಸಿತು. ನಂತರ ನೀರು ತೆಗೆದುಕೊಂಡು ಬರುವಾಗ ಅವರು ಅವಳನ್ನು ನೋಡಿ ಹೀಗೆ ಮಾತಾಡಿಕೊಂಡರು.
ನೋಡಿ, ಅವಳು ನಮ್ಮ ರಾಣಿಯವರ ತಮ್ಮನ ಹೆಂಡತಿ ತರ ಕಾಣ್ತಾ ಇಲ್ವಾ? ನನಗದು ಅವರೇ ಅನ್ಸುತ್ತೆ.
ಹೌದು, ನನಗೂ ಹಾಗೆ ಅನ್ಸುತ್ತೆ. ನಾವು ಮೊದಲು ರಾಣಿಗೆ ಈ ವಿಚಾರ ತಿಳಿಸ್ಬೇಕು.
ಈ ವಿಚಾರ ಅವರು ಮಾತಾಡ್ಕೊಂಡು ರಾಣಿಗೆ ಹೇಳಲು ಬಂದರು.
ಅಮ್ಮ, ಅಮ್ಮ, ಆ ಮಂಟಪದ ಬಳಿ ಅರ್ಧಂಬರ್ಧ ದೇಹವಾಗಿ ನರಳುತ್ತಿರುವ ಒಬ್ಬ ಹೆಂಗಸು ಇದ್ದಾಳೆ. ಅವಳು ನೋಡಲು ನಿಮ್ಮ ತಮ್ಮನ ಹೆಂಡತಿ ತರಾನೇ ಇದ್ದಾಳೆ. ನಾವವಳನ್ನು ಇಲ್ಲಿ ಕರ್ಕೊಂಡ್ ಬರೋಣವಾ?
ಅವಳು ಯಾರೋ ಏನೋ, ಹೋಗ್ರೇ ಹೋಗ್ರೇ, ನಾನು ಅವಳ ಸೇವೆ ಮಾಡ್ಕೊಂಡು ಅನ್ನ ಹಾಕೊಂಡಿರ್ಬೇಕಾಗುತ್ತದೆ ಆಮೇಲೆ.
ಎಂದು ತಾತ್ಸಾರದಿಂದ ಹೇಳುತ್ತಾಳೆ. ಆಗ ದಾಸಿಯರು ಗೋಗರದುದ್ದಕ್ಕೆ ಒಪ್ಕೊಳ್ತಾಳೆ. ಮತ್ತೆ ಹೀಗೆ ಹೇಳ್ತಾಳೆ.
ಅವಳನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ರೆ ಅವಳ ಸೇವೆ ಎಲ್ಲ ನೀವೇ ಮಾಡ್ಬೇಕು, ನಾನ್ ಮಾಡೋದಿಲ್ಲ, ಇವಾಗ್ಲೇ ಹೇಳಿದಿನಿ.
ಸರಿ ಅಮ್ಮವ್ರೆ, ನಾವೇ ಮಾಡ್ತೀವಿ.
ಸರ್ ಎಂದು ದಾಸಿಯರು ಹೇಳಿ ಅವಳನ್ನು ಅರಮನೆಗೆ ಕರೆತಂದರು. ಅವಳಿಗೆ ಸ್ನಾನ ಮಾಡಿಸಿ ಒಳ್ಳೆ ಬಟ್ಟೆ ಧರಿಸಿ ಅರಮನೆ ಬಾಗಿಲ ಹತ್ತಿರ ಅವಳನ್ನು ಕೂರಿಸಿದರು. ಅವಳಿಗೆ ದಿನ ಮೈಮೇಲಿನ ಗಾಯಗಳಿಗೆ ಔಷಧಿಯನ್ನು ಹಚ್ಚುತ್ತಾ ಅವಳ ಗಾಯವನ್ನು ವಾಸಿ ಮಾಡಿದರು. ಇತ್ತ ದೊರೆಮಗ ದೇಶವನ್ನೆಲ್ಲ ಸುತ್ತಿ ಕೊನೆಗೆ ತನ್ನ ಅಕ್ಕನ ಪಟ್ಟಣಕ್ಕೆ ಬಂದು ಪಟ್ಟಣದ ಬಾಗಿಲ ಬಳಿ ಕುಳಿತ ಅವನು ಹೇಗೆ ಕಾಣುತ್ತಿದ್ದ ಎಂದರೆ ತಿಕ್ಕಲು ಮನುಷ್ಯನ ಹಾಗೆ. ಅವನಿಗೆ ಗಡ್ಡ ಮೀಸೆ ಬೆಳೆದಿತ್ತು. ಆ ದಿನ ದಾಸಿಯರು ನೀರಿಗೆ ಹೋಗಿ ಬರುವಾಗ ಅರಮನೆ ಬಾಗಿಲ ಬಳಿ ಇವನು ಕುಳಿತಿರುವುದನ್ನು ನೋಡಿದರು.
ಅಮ್ಮ ಅವ್ರೆ, ಅರಮನೆ ಬಾಗಿಲ ಬಳಿ ನಿಮ್ಮ ತಮ್ಮನ ರೀತಿಯೇ ಯಾರೊಬ್ರು ಕುಳಿತುಕೊಂಡಿದ್ದಾರೆ. ನೀವು ಬಂದು ಒಂದ್ಸಲ ನೋಡಿ.
ಎಂದು ದಾಸಿಯರು ರಾಣಿಗೆ ಗೋಗರಿದ್ರು. ಆಗ ಅವಳು ಬಂದು ನೋಡಿದ್ಲು.
ಸೂಕ್ಷ್ಮವಾಗಿ ಗಮನಿಸಿದ್ಲು. ಆಗ ತನ್ನ ತಮ್ಮನೇ ಇರಬೇಕು ಎಂದುಕೊಂಡು ದೊಡ್ಡ ದೊಡ್ಡ ಕೊಪ್ಪರಿಗೆಯಲ್ಲಿ ಎಣ್ಣೆ ಕಾಯಿಸಿ ನೆತ್ತಿಗೆ ತಿಕ್ಕಿಸಿದ್ಲು. ಹಂಡೆ ಹಂಡೆ ನೀರು ಹಾಕಿಸಿ ಸ್ನಾನ ಮಾಡಿಸಿದ್ಲು. ಆಗ ಅವಳಿಗೆ ಅರಿವಾಯಿತು.
ಇದು ನನ್ ತಮ್ಮನೇ, ಬೇರೆ ಯಾರೂ ಅಲ್ಲ.
ಎಂದು ಅವನಿಗೆ ದಿನಕ್ಕೊಂದು ಅಡುಗೆ, ದಿನಕ್ಕೊಂದು ಹೊಸ ಬಟ್ಟೆ ಕೊಟ್ಟಳು. ಆದರೆ ಆತ ಮಾತನಾಡಲೇ ಇಲ್ಲ. ಅಷ್ಟು ಹೊತ್ತಿಗೆ ಇಬ್ಬರಿಗೂ ತಾವು ಅಕ್ಕ ತಮ್ಮ ಅನ್ನೋದು ಚೆನ್ನಾಗಿ ಗೊತ್ತಾಗಿತ್ತು.
ಅಲ್ಲ, ನಾನು ನನ್ ತಮ್ಮನಿಗೆ ಇಷ್ಟು ಉಪಚಾರ ಮಾಡಿದ್ರು ಅವನ್ ಮಾತಾಡ್ತಾ ಇಲ್ವಲ್ಲ?
ಎಂದು ಯೋಚಿಸಿ ಚೆಲುವೆಯರಾದ ದಾಸಿಯನ್ನು ಅವನ ಸೇವೆಗೆ ಕಳುಹಿಸಿದಳು. ಆದರೂ ಯಾರೊಂದಿಗೂ ಮಾತಾಡಲಿಲ್ಲ. ಆಗ ಎಲ್ಲ ದಾದೆಯರೆಲ್ಲ ಸೇರಿ ಒಂದು ನಿರ್ಧಾರ ಮಾಡಿದರು. ಅರಮನೆಯ ಮುಂದಿದ್ದ ಆ ಹುಡುಗಿಯನ್ನು ಚೆನ್ನಾಗಿ ಅಲಂಕಾರ ಮಾಡಿ ಇವನ ಮಂಚದ ಮೇಲೆ ಕೂರಿಸಿದರು. ಆಗ ದೊರೆಯ ಮಗನು ದಾದೆಯರನ್ನು ನೋಡ್ಲಿಲ್ಲ, ಮಾತನಾಡಿಸ್ಲಿಲ್ಲ. ಆದರೆ ರಾತ್ರಿಯಾಗಿತ್ತು, ರಾಜ್ಕುಮಾರ ಮಲಗಿದ್ದ. ಆಗ ಮೋಟು ಕೈಯಲ್ಲಿ ಅವಳು ಇವನ ಕಾಲನ್ನು ಒತ್ತುತ್ತಾ ಹ್ಮ್ ಅಂತ ಕೊರಗುತ್ತಿದ್ದಳು. ಆಗ ರಾಜ್ಕುಮಾರ ಏನಿದು ಶಬ್ದ ಎಂದು ನೋಡಿದ. ಆಗ ಅವನಿಗೆ ಅವಳು ಇವನು ಹೆಂಡತಿ ಎಂದು ತಿಳಿಯಿತು. ಆಗ ಅವನಿಗೆ ಮಾತು ಬಂದಿತು.
ಏನಾಯ್ತು ನಿನಗೆ? ಇಷ್ಟು ದಿನ ಎಲ್ಲಿ ಹೋಗಿದ್ದೆ? ನೀನಿಲ್ದೆ ನನ್ನ ಪರಿಸ್ಥಿತಿ ಹೇಗಾಗಿತ್ತು ಗೊತ್ತಾ? ಮಾತೇ ಬರ್ದಂತಾಗಿತ್ತು. ಹೇಳು, ಎಲ್ಲವನ್ನು ಹೇಳು ನನಗೀಗ.
ಆಗ ಹೂವಾದ ಹುಡುಗಿ ಹೀಗೆ ಹೇಳಿದಳು.
ನಿಮ್ಮ ತಂಗಿಯಿಂದ ನನಗೆ ಇಂಥ ಪರಿಸ್ಥಿತಿ ಬಂತು. ನನ್ನದೇನು ತಪ್ಪಿಲ್ಲ ಸ್ವಾಮಿ.
ಎಂದು ಅವಳು ನಡೆದ ಸಂಗತಿಯನ್ನೆಲ್ಲ ಹೇಳಿದಳು.
ಈಗ ನಾನೇನ್ ಮಾಡಬೇಕು ಹೇಳು? ಇದಕ್ಕೆಲ್ಲ ಏನು ಪರಿಹಾರ ಹೇಳು.
ಹೆಚ್ಚಿಗೇನ್ ಮಾಡಬೇಡಿ. ಚಿಲ್ ಉಗುರು ಸೋಕದ ಹಾಗೆ ಎರಡು ತಂಬಿಗೆ ನೀರ್ ತನ್ನಿ.
ಅವನು ಯಾರಿಗೂ ಗೊತ್ತಾಗದ ಹಾಗೆ ಎರಡು ಬಿಂದಿಗೆ ನೀರು ತೆಗೆದುಕೊಂಡು ಬಂದನು. ನಂತರ ಹೇಳಿದಳು.
ಮೊದಲು ಈ ತಂಬಿಗೆ ನೀರನ್ನು ನನ್ನ ಮೇಲೆ ಹಾಕಿ. ಆಗ ನಾನು ಹೂವಿನ ಗಿಡ ಹಾಕ್ತೀನಿ. ಆದ ಎಲ್ಲೆಲ್ಲಿ ಎಲೆ ಹೋಗಿದ್ಯೋ ಅಲ್ಲಿಗೆ ಎಲೆ ಜೋಡಿಸಿ, ಎಲ್ಲಿ ರೆಂಬೆ ಹೋಗಿದ್ಯೋ ಅಲ್ಲಿಗೆಲ್ಲಿಗೆ ರೆಂಬೆ ಜೋಡಿಸಿ. ಆನಂತರ ಇನ್ನೊಂದು ತಂಬಿಗೆ ನೀರು ಸುರಿಯಿರಿ.
ಎಂದು ಹೇಳಿ ದೇವರನ್ನು ನೆನೆದು ಕುಳಿತಳು. ಅವನು ಒಂದು ತಂಬಿಗೆ ನೀರು ಸುರಿದು ನೋಡ್ತಾನೆ. ಕೊಂಬೆಯನ್ನೆಲ್ಲ ತರೆದು ಬಿಟ್ಟಿದ್ದಾರೆ. ಅದನ್ನೆಲ್ಲ ಸರಿಪಡಿಸಿ ಇನ್ನೊಂದು ತಂಬಿಗೆ ನೀರನ್ನು ಸುರಿದನು. ಆಗ ಅವಳು ಪುನಃ ಮೊದಲಿನ ತರಹ ಮನುಷ್ಯಳಾದಳು. ನಂತರ ತನ್ನ ಗಂಡನ ಕಾಲಿಗೆ ನಮಸ್ಕಾರ ಮಾಡಿದಳು. ನಂತರ ಅವಳು ನಡೆದ ಸಂಗತಿಯನ್ನೆಲ್ಲ ಎಲ್ಲರಿಗೂ ತಿಳಿಸಿದಳು. ಆಗಾಗ ರಾಣಿ ಈಕೆಯನ್ನು ಅಪ್ಪಿಕೊಂಡು ಮುದ್ದಾಡಿ ಅತ್ತಳು. ನಾಲ್ಕಾರು ವಾರ ಅವರನ್ನು ಅಲ್ಲೇ ಇರಿಸಿಕೊಂಡು ಬೇಕಾದಷ್ಟು ಐಸೀರಿಯನ್ನು ಉಡುಗೊರೆಯನ್ನು ಕೊಟ್ಟು ತನ್ನ ತಂದೆ ಪಟ್ಟಣಕ್ಕೆ ಕಳಿಸಿದಳು. ನಂತರ ಹೂವಾದ ಹುಡುಗಿ ಮತ್ತು ರಾಜಕುಮಾರ ಸುಖವಾಗಿ ಸಂಸಾರ ನಡೆಸಿದರು.